ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಸೊ ಈಗ ನಾವು ಸುಬ್ರಹ್ಮಣ್ಯದಿಂದ ಮೈಸೂರಿಗೆ ಹೋಗ್ತಾ ಇದ್ದೀವಿ. ಸೊ ಸುಬ್ರಹ್ಮಣ್ಯದಿಂದ ಮೈಸೂರಿಗೆ 8:40ಕ್ಕೆ ಟ್ರೈನ್ ಇದೆ. ಸೊ ಆದಷ್ಟು ಬೇಗ ಬಂದರೆ ಒಳ್ಳೆಯದು. ಸೊ ನಿಮಗೆ ಬಸ್ಸು ಸುಬ್ರಹ್ಮಣ್ಯ ಟೆಂಪಲಿಂದ ಸಿಗುತ್ತೆ. ಸೊ ಮಂಗ್ಳೂರಿಗೆ ಹೋಗೋ ಬಸ್ಸಲ್ಲಿ ನೀವು ಬಂದು ನೆಟ್ಟಣ್ಣ ಸ್ಟಾಪ್ ಬಂದಿದೆ, ಅಲ್ಲಿಂದ ಅಲ್ಲಿ ಇಳ್ಕೊಂಡು ನೀವು ಸೊ ಅದಾದ ನಂತರ ನೀವು ಆಟೋದಲ್ಲಿ ಬರಬೇಕಾಗತ್ತೆ. ಸೊ ಅದಕ್ಕೋಸ್ಕರ ನಾವು ಸ್ವಲ್ಪ ಬೇಗನೆ ಬಂದುಬಿಟ್ವಿ, ನಮಗೂ ಫಸ್ಟ್ ಟೈಮ್ ಅಲ್ವಾ, ಗೊತ್ತಿರಲಿಲ್ಲ. ಸೊ ನೀವೇನಾದ್ರು ಬಂದರೆ ಆರಾಮಾಗಿ ಒಂದು 7 ಗಂಟೆ 8 ಗಂಟೆ ಗಂಟೆ ಬಸ್ಗಳಿರ್ತವಂತೆ, ಆರಾಮಾಗಿ ಬರ್ಬೋದು. ಸೊ ಓಕೆ ಬನ್ನಿ ಈಗ ಸುಬ್ರಹ್ಮಣ್ಯದಿಂದ ನಾವು ಸುಬ್ರಹ್ಮಣ್ಯ ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀವಿ. ಅದಾದಮೇಲೆ ಮೈಸೂರಿಗೆ ಹೋಗ್ತಾ ಇದ್ದೀವಿ ಈಗ. ಸೊ ಓಕೆ, ಈ ಕಂಪ್ಲೀಟು ಈ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ನೋಡಿ, ಸಂಜೆ 6 ಗಂಟೆ ಇವಾಗ ನಾವು ಸುಬ್ರಹ್ಮಣ್ಯದಿಂದ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ. ಸೊ ನೀವೇನಾದ್ರು ಬಂದರೆ ಈ ಥರ ಇಲ್ಲಿ ಆಟೋಗಳು ಇರ್ತವೆ, ಆಟೋಗಳು ಮಾಡ್ಕೊಂಡು ಹೋಗ್ಬೋದು, ಇಲ್ಲ ನಡ್ಕೊಂಡು ಹೋಗ್ಬೋದು. ನಡಿ ಬೇಗ ಬೇಗ. ಸೊ ನಾವು ಬೇಗನೆ ಬಂದಿದ್ದೀವಿ. ಸೊ ಓಕೆ ನೋಡಿ, ಒನ್ ಡೇ ಆಯಿತು ನಾವು ಈಗ ಹೋಗಿದ್ದು ಬರೋದು. ಸೊ ನಿನ್ನೆ ಬೆಳಗ್ಗೆ ಬಂದಿದ್ದು, ಮಂಗಳವಾರ ಟ್ಯೂಸ್ಡೇ ಮಾರ್ನಿಂಗು ಒಂದು 6 o'clock ಬಂದಿದ್ದು. ಸೊ ಈಗ ವೆಡ್ನೆಸ್ಡೇ ಈವ್ನಿಂಗ್ ಹೋಗ್ತಾ ಇದ್ದೀವಿ, 6 ಗಂಟೆ ಆಗಿದೆ. ಟೈಮ್ ಇರೋದು ಬಂದು 8:45. ಸೊ ಬೇಗ ಹೋಗ್ತಾ ಇದ್ದೀವಿ, ದರ್ಶನ ಎಲ್ಲ ಮುಗೀತು. ಸೊ ಆರಾಮಾಗಿ ಇನ್ನು ಅಲ್ಲಿ ಹೋಗ್ಬಿಟ್ಟು ರೆಸ್ಟ್ ಮಾಡೋಣ, ನಿಧಾನಕ್ಕೆ ಹೋಗೋಣ ಅಂದ್ಕೊಂಡಿದ್ದೀವಿ. ಸೊ ಅದಕ್ಕೋಸ್ಕರ ಬೇಗ ಬಸ್ಸಿತ್ತು, ಬಂದುಬಿಟ್ವಿ ನೋಡಿ. ಸೊ ನಿಮಗೆ ಅಲ್ಲಿ ತೋರಿಸ್ದಂಗೆ ನಿಮಗೆ ಆಟೋಗಳಿರುತ್ತೆ, ಬಸ್ಗಳು ಬಂದು ನೆಟ್ಟಣ್ಣ ಸ್ಟಾಪ್ ಬರುತ್ತೆ, ಅಲ್ಲಿಂದ ಆಟೋಗಳು ಸಿಗುತ್ತೆ, ಆಟೋಗಳು ಹತ್ಕೊಂಡು ಆರಾಮಾಗಿ ಬರ್ಬೋದು. ಸೊ 6:30ಗೆ ರೈಲ್ವೆ ಸ್ಟೇಷನ್ಗೆ ಡೈರೆಕ್ಟ್ ಬಸ್ ಇದೆ ಅಂತೆ, ಆ ಬಸ್ಸಲ್ಲೂ ಬರ್ಬೋದು. ಸೊ ಈ ಜಾಗದಲ್ಲೆಲ್ಲ ಸ್ವಲ್ಪ ನೈಟು ಓಡಾಡೋಕ್ಕಾಗಲ್ಲ, ಈ ಥರ ಹೋಗೋಕ್ಕಲ್ಲ ಅಂದ್ಬಿಟ್ಟು ನಾವು ಬೇಗ ಬಂದಿದ್ದು. ನೋಡಿ ಹೇಗಿದೆ ರೋಡು, ಜನನೇ ಓಡಾಡಲ್ಲ ಇಲ್ಲೆಲ್ಲ. ಸೊ ನೋಡಿ, ಇದೆಲ್ಲ ರೈಲ್ವೆ ಕ್ವಾರ್ಟರ್ಸ್ ಹೇಗಿದೆ, ಇಲ್ಲಿ ವಾಸ ಇದ್ದಾರೆ, ಲೈಟೆಲ್ಲ ಹಾಕಿದ್ದಾರೆ. ಸೊ ಲೈಟ್ ಇದೆ, ಗೊತ್ತಿಲ್ಲ ಏನು ಆನಾಗುತ್ತಾ ಏನೋ ಅಂದ್ಬಿಟ್ಟು. ಸೊ ನಾವು ಹೋಗ್ತಾ ಇದ್ದೀವಿ ಅಷ್ಟೇ. ಸೊ ನೋಡಿ, ಸುಬ್ರಹ್ಮಣ್ಯ ರೈಲ್ವೆ ಸ್ಟೇಷನ್ ಇರೋ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ. ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಸ್ವಾಮಿ. ಸೊ ನೋಡಿ, ಟೈಮ್ ಇನ್ನೂ 6:45, ಇನ್ನೂ ಟ್ರೈನ್ ಬಂದಿಲ್ಲ. 8:30ಕ್ಕೆ ಟ್ರೈನ್ ಬರೋದು. ಸೊ ವೇಟಿಂಗ್ ಮಾಡ್ತಾಯಿದ್ದೀವಿ. ಸೊ ಸುಬ್ರಹ್ಮಣ್ಯ ರೈಲ್ವೆ ಸ್ಟೇಷನ್ ಇದೆ. ಸೊ ತುಂಬ ಖಾಲಿ ಇದೆ. ಬೆಳಗ್ಗೆ ಸುಬ್ರಹ್ಮಣ್ಯ ರೋಡ್ ಅಂದ್ಬಿಟ್ಟು ಒಂದು ಸ್ಟೇಷನ್ ಒಂದು ಇದಿದೆ, ಕಾಂಪೌಂಡು. ಅದು ಬಿಟ್ಟರೆ ಅಲ್ಲೇ ಅದೇನೋ ಒಂದು ಆಫೀಸ್ ಇದೆ. ಸೊ ನೋಡಿ ಸುತ್ತಮುತ್ತ ಹೇಗಿದೆ. ಸೊ ಇಲ್ಲಿ ಯಾವುದೋ ಆಫೀಸ್ ಇದೆ, ಇಲ್ಲಿ ಕಾರ್ಗಳು ನಿಂತಿದೆ. ಮೋಸ್ಟ್ಲಿ ಇಲ್ಲೆಲ್ಲ ಕೆಲಸ ಮಾಡೋರು ಅಂತ ಅನಿಸುತ್ತೆ. ಸೊ ತುಂಬ ಜನ ಬಂದ್ಬಿಟ್ಟಿದ್ದಾರೆ. ನಾವು ಅಂದ್ಕೊಂಡ್ವಿ ನಾವೇ ಫಸ್ಟ್ ಬರ್ತಾ ಇರೋದು, ಬೇಗ ಬಂದ್ಬಿಟ್ಟಿದ್ದೀವಿ ಅಂತ. ಸೊ ತುಂಬ ಜನ ಬಂದ್ಬಿಟ್ಟಿದ್ದಾರೆ ರೈಲ್ವೆ ಸ್ಟೇಷನ್ಗೆ ಮೊದಲೇ 8:30 ಟ್ರೈನ್ಗೆ ಈಗಲೇ ಬಂದು ಕೂತಾರೆಲ್ಲ ಸುಬ್ರಹ್ಮಣ್ಯದಿಂದ. ಸೊ ಓಕೆ, ಸೊ ನೋಡಿ ರಸ್ತೆ ಎಲ್ಲ ರಿಪೇರಿ ಮಾಡ್ತಾವ್ರೆ. ಸೊ ಸ್ಟೇಷನ್ ಸ್ವಲ್ಪ ದೊಡ್ಡದಾಗಿ ಕಟ್ಟಕ್ಕೆ ನೋಡಿ ಹೆಂಗೆ ರೆಡಿ ಮಾಡ್ತಾಯಿದ್ದಾರೆ. ಸೂಪರ್.
ಸೊ ನಿಮಗೆ ಸುಬ್ರಹ್ಮಣ್ಯದ ಧರ್ಮಸ್ಥಳ ಹೋಗ್ಬೇಕಾದ್ರೆ ಬಸ್ ಜರ್ನಿ ತುಂಬ ಟಯರ್ಡ್ ಆಗಿಬಿಡುತ್ತೆ. ಆದಷ್ಟು ನೀವು ಟ್ರೈನಲ್ಲೇ ಜರ್ನಿ ಮಾಡೋಕ್ಕೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಹಾಗೆ ನಿಮಗೆ ಬಂದಂಗೆ ಅನ್ಸಲ್ಲ, ಆರಾಮಾಗಿ ನೀವು ನಿದ್ದೆ ಮಾಡ್ಕೊಂಡು ಬರ್ಬೋದು. ಸೊ ನನ್ನ ಸಜೆಷನ್ ಅಂದರೆ ಟ್ರೈನೇ ಬೆಸ್ಟ್ ಅಂತ. ನೋಡಿ, 8:45 ಆಯಿತು. ಸೊ ಇಲ್ಲೇ ನಿಮಗೆ ಕ್ಯಾಂಟೀನಲ್ಲಿ ವೆಜಿಟೇಬಲ್ ಪಲಾವು ಮತ್ತು ಬಾತ್ ಕಿತ್ ಏನಾದ್ರು ಸಿಗುತ್ತೆ. ಸೊ ಇಲ್ಲೇ ತೊಗೊಂಡು ಹೋಗ್ತಾ ಇದ್ದೀವಿ. ಸೊ ಎಷ್ಟು ಚೆನ್ನಾಗಿದೆ ಗೊತ್ತಾ ನೋಡಿ. ಇನ್ನೇನೋ ಟ್ರೈನ್ ಬರುತ್ತೆ ನಮ್ಮದು, ಇದೇ ಪ್ಲಾಟ್ಫಾರ್ಮು S3 S4 ಇಲ್ಲೇ ಬರುತ್ತೆ. ಸೊ ನೋಡಿ, ಇಷ್ಟು ಜನ ಇದ್ದಾರೆ ಮೈಸೂರಿಗೆ ಹೋಗೋರು ಧರ್ಮಸ್ಥಳದಿಂದ, ಸುಬ್ರಹ್ಮಣ್ಯದಿಂದ. ಸೊ ಇಲ್ಲೇ ಬರುತ್ತೆ ಟ್ರೈನ್ ನೋಡಿ, S3 ನಮ್ಮದು, S3 S4. So ಬೆಳಗಿನ ಜಾವ 3, 3:30ಗೆ ಹೋಗುತ್ತೆ ಟ್ರೈನು. ಇದು 8:45ಕ್ಕೆ ಬಿಡುತ್ತಾರೆ. ಸೊ ಓಕೆ ಬನ್ನಿ, ನಮ್ಮದು ಸೀಟು ಎಲ್ಲಿ ಸಿಗುತ್ತೆ ಅನ್ನೋ ಗೊತ್ತಿಲ್ಲ.
586 Murdeshwar CM Visvesvaraya Terminal Bangalore Express platform number 1 पर थोड़ी ही देर में आएगी। Your attention please. Train number 16586 Murdeshwar CM Visvesvaraya Terminal Bangalore Express via Mangalore.
ಸುಬ್ರಹ್ಮಣ್ಯಕ್ಕೆ ಬಂದಿದ್ವಿ, ತುಂಬ ಖುಷಿ ಆಯಿತು. ಬಾಯ್ ಸುಬ್ರಹ್ಮಣ್ಯ, ಟ್ರೈನಲ್ಲಿ ಹೋಗ್ತಾ ಇದ್ವಿ. Bye bye, take care.
General bogie first AC ಇದು ಬುಕ್ ಮಾಡ್ಕೊಂಡು ಹೋಗ್ಬೇಕಣ್ಣ. ಇದರಲ್ಲಿ ಕೋಪ್ ಕೊಡ್ತಾರೆ ಇದರಲ್ಲಿ.
ಕ್ಲೋಸ್ ಎಷ್ಟು ಚೆನ್ನಾಗೈತೆ.
ಒಳಗಡೆ ಅದು ಕ್ಲೋಸ್, ಒಬ್ಬೊಬ್ರಿಗೆ ರೂಮ್. ಇದು ಸೆಕೆಂಡ್ AC ಇದು. ಡೈರೆಕ್ಟ್ ಮುರುಡೇಶ್ವರಕ್ಕೆ ಮಾಡ್ಕೋಬೇಕು ಇದನ್ನು. ಇದು ಸ್ಲೀಪಿಂಗ್ ಕೋಚ್ ಸ್ಟಾರ್ಟ್ ಇಲ್ಲಿಂದ.
ಅದೇ ಬೆಳಿಗ್ಗಿನ ಟೈಮ್
ಹಾಂ, ಏನಿಲ್ಲ, ಮುರುಡೇಶ್ವರಕ್ಕೆ ಹೋದರೆ ನಿನಗೆ ಡೈರೆಕ್ಟಾಗಿ ಬೆಳಗ್ಗೆ ಇಲ್ಲಿ ಗಂಟ ಬೆಳಕಿರಲ್ಲ, ಇಲ್ಲಿಂದ ಬೆಳಕಿರುತ್ತೆ. ಅದು ಚೆನ್ನಾಗಿದೆ ರೂಟು. ಒಂದು ಇದೆ S3 ಇಲ್ಲೇ ನಮ್ಮದು, ಅದೇ ಇದೇ ಸೀಟ್. ಸೊ ನೋಡಿ, ಇದೇ ಸೀಟ್ ನಮ್ಮದು. ಸೊ ಇದೆಲ್ಲ ರಿಸರ್ವ್.
ಪ್ರಯಾಣಿಕರೇ ದಯವಿಟ್ಟು ಗಮನಿಸಿ. ಮ್ಯಾಂಗಲೂರ್ ಸುಬ್ರಹ್ಮಣ್ಯ.
ಮುಂದೆ ನೋಡಿ, 58, 58, 59, 60 ಒಂದೇ ಬೋಗಿಲಿ ಐತೆ ನೋಡಿ. ಇದು ನಮ್ಮದೇನೆ ಈ ಸೀಟು. ಮೇಲ್ಗಡೆ ಚೈನ್ ಹಾಕೊಂಡು ಇದು ಸೀಟ್ ನಮ್ಮದೇನೆ. ಇದು ಅಪ್ಪರು, ಮೇಲ್ಗಡೆ ಮಿಡಲು ಅಪ್ಪರ್, 4 ಸೀಟ್ ಇದೆ. ಸೊ ಇಲ್ಲಿ ಕೆಳಗಡೆ ಅವ್ರು ಮಲಿಕೋತಾರೆ, ನಾವು ಇಲ್ಲಿ ಮಲಿಕೋತೀವಿ. ಇವ್ರ ಸೀಟ್ ಇದು, ಮನೀಶ್ ಅವ್ರ ಸೀಟು. ಎಲ್ಲಿ ಮಲಿಕತ್ತಿ ಮನೀಶ್? ಇಲ್ಲಿ ಮಲಿಕತ್ತಿ, ಇಲ್ಲಿ ಮಲಿಕತ್ತೀಯಾ?
ಕರೆಕ್ಟಾಗಿ ಇಲ್ಲಿಗೆ ಬಂದೈತೆ ನೋಡಿ, ಇಲ್ಲೇ ಐತೆ SF4. So ನೋಡಿ, ಇದು ಅಲ್ಲೇ ನಿಮ್ಗೆ ಏನಾದ್ರು ಸಿಗುತ್ತೆ ಟಿಫನ್ ಗಿಫನ್. ಓ, ಇಲ್ಲೂ ಮಾಡ್ತಾ ಇದ್ದಾರೆ, ಬರ್ತಾರೆ ನಡಿಯಪ್ಪ ತಿನ್ನು. ಸೊ ನೋಡಿ, ಇದು RS ಮೇಲ್ಗಡೆ, ಇದು ಕನ್ಫರ್ಮ್ ಆಗುತ್ತೆ, ಡಬಲ್ ಸೀಟಿಂಗ್ ಬರುತ್ತೆ RS ಬಂದರೆ. ಸೊ ಓಕೆ ಸ್ನೇಹಿತರೆ, ಫೈನಲ್ ಆಗಿ ಮೈಸೂರು ರೀಚ್ ಆಗಿದ್ದೀವಿ. ಸೊ ನೋಡಿ, 4:20ಕ್ಕೆ ಬಂದಿದೆ, 3:30ಗೆ ಬರೋ ಟ್ರೈನು. ಸೊ ಅಲ್ಲೇ ಲೇಟ್ ಆಗೋಯ್ತು ನಮಗೆ ಸುಬ್ರಹ್ಮಣ್ಯದಲ್ಲಿ. ಸೊ ತುಂಬ ಲೇಟಾಗಿ ಬಂತು ಸುಬ್ರಹ್ಮಣ್ಯ ರೈಲ್ವೆ ಸ್ಟೇಷನಲ್ಲಿ. ಸೊ ಈಗ ನಂಜನಗೂಡು ಟ್ರೈನು ಬಂದಿದೆ, ಇನ್ನೇನು 20 ಮಿನಿಟ್ಸ್ ಹೊರಡುತ್ತೆ. ಸೊ ಕರೆಕ್ಟ್ ಟೈಮಿಗೆ ಬಂದಿದೆ, ಕರೆಕ್ಟ್ ಟೈಮಿಗೆ ರೀಚ್ ಆಗಿದ್ದೀವಿ ನಾವು. ಸೊ ಓಕೆ, ಇದಿಷ್ಟ ಆಗಿತ್ತು ಸುಬ್ರಹ್ಮಣ್ಯ to Mysuru journey. So okay ಸ್ನೇಹಿತರೆ, ನೆಕ್ಸ್ಟ್ ಸಿಗೋಣ. ಎಲ್ಲರಿಗೂ ಬಾಯ್ ಬಾಯ್, ಟೇಕ್ ಕೇರ್.